ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 4. ಲೇಖಕರು ಕೈಸರ್ ಜಹಾ. ನಾಳೆ ಇಂಟರ್ವ್ಯೂ ಇದೆ, ಹೋಗಿ ನೋಡ್ತೀನಿ. ನೋಡೋಣ ನನ್ನ ಹಣೆ ಬರಹ ಏನಾಗುತ್ತೋ ಏನೋ. ಅಲ್ಲವೋ, ನಾಳೆ ಸಂಜೆ ನಿಮ್ಮದು ಆರತಕ್ಷತೆ ಇದೆ ಕಣೋ ಆರ್ಯನ್. ನಮ್ಮ ಆರತಕ್ಷತೆ ಇರೋದು ನಾಳೆ ಸಂಜೆ ತಾನೇ? ನಾನು ಇಂಟರ್ವ್ಯೂಗೆ ಹೋಗೋದು ಬೆಳಿಗ್ಗೆ. ಮತ್ತೆ ಆರತಕ್ಷತೆಗೆ ಖರ್ಚಿಗೆ ದುಡ್ಡು ಎಲ್ಲಿಂದ? ಗೊತ್ತಿಲ್ಲ ಕಣೋ, ಇವರು ಬಂದ ಮೇಲೆ ಕೇಳೋದು, ನೋಡೋಣ ಭಾವನೆ ಕೊಡ್ತಾರಾ ಏನಾದರೂ ಅಂತ. ಮತ್ತೆ ಇನ್ನೊಂದು ವಿಷಯ, ಎಷ್ಟೋ ಸಲ ಹೇಳಿದ್ದೀನಿ, ಈಗ ಮತ್ತೊಂದು ಸಲಹೆ, ನಿನಗೆ ಕೆಲಸ ಸಿಗಲಿಲ್ಲ ಅಂದರೆ ಇವರ ಜೊತೆ ಅಂಗಡಿಗೇನೆ ಹೋಗು. ಅಮ್ಮ, ನಾನು ಎಷ್ಟು ಸಲ ಹೇಳಿದ್ದೇನೆ ಅಂಗಡಿಗೆ ನಾನು ಹೋಗಲ್ಲ ಅಂತ. ಅಂಗಡಿ ದೊಡ್ಡದಾಗಿದ್ದು ಚೆನ್ನಾಗಿದ್ದರೆ ಓಕೆ, ಆದರೆ ನಮ್ಮದು ಚಿಕ್ಕ ಅಂಗಡಿ, ನನಗೆ ಇಷ್ಟ ಆಗಲ್ಲ. ನೀನು ಹೋಗು ಅಂದರೆ ನಾನು ಹೇಗೆ ಹೋಗಲಿ ಹೇಳು? ನಾಳೆ ಇಂಟರ್ವ್ಯೂ ಇದೆ, ಹೋಗ್ತೀನಿ. ಕೆಲಸ ಆದರೆ ಸರಿ, ಇಲ್ಲ ಅಂದರೆ ನೋಡೋಣ, ಯೋಚನೆ ಮಾಡ್ತೀನಿ ಎಂದು ತಿಂಡಿ ಮುಗಿಸಿದವನು ತನ್ನ ಗಾಡಿಯ ಕೀಯನ್ನು ತೆಗೆದುಕೊಂಡು ಹೊರ ಹೋಗುವನು. ಅಮ್ಮ ಇಷ್ಟೊಂದು ಬೇಜಾರು ಮಾಡಿಕೊಂಡರೆ ಹೇಗೆ? ಅವಳಿನ್ನೂ ಚಿಕ್ಕವಳು, ನೀನು ಅವಳಿಗೆ ಪ್ರೀತಿಯಿಂದ ಹೇಳು, ಕೇಳುತ್ತಾಳೆ, ಪ್ರತೀಕ್ ತಾಯಿಯೊಂದಿಗೆ ಹೇಳುತ್ತಾನೆ. ಏನು ಪ್ರೀತಿನೋ ಏನೋ ಅಲ್ವೋ, ಸರಿತಾ ಮತ್ತೆ ಜಾನಕಿಗೆ ಹಾಗೆ ತಿರುಗಿಸಿ ಹೇಳಿ ಛೀ ಅಂತ ಹೇಳಿದರೆ ಹೇಗೋ? ಇದು ನಮ್ಮ ಮನೆ ಸಂಸ್ಕೃತಿ ಅಲ್ಲ. ಇಷ್ಟು ವರ್ಷದಲ್ಲಿ ಒಂದು ದಿನವೂ ನಾನು ಅವರಿಗೆ ಏನೂ ಹೇಳಿಲ್ಲ. ನಿನ್ನೆ ಬಂದ ಇವಳು ಹೇಳಿದರೆ ಹೇಗೋ? ನಿನ್ನಪ್ಪನಿಗೆ ಗೊತ್ತಾದರೆ ಅಷ್ಟೇ. ಅಲ್ಲ, ಆ ಕಾವ್ಯ ಎಷ್ಟು ಒಳ್ಳೆಯವಳು, ಅವಳನ್ನು ನೋಡಿದರೆ ತಿಳಿಯುತ್ತೆ. ಆದರೆ ಇವಳು ನೋಡು, ಇನ್ನು ಮುಂದೆ ಯಾರಿಗಾದರೂ ಅವಳು ತಿರುಗಿಸಿ ಹೇಳಿದರೆ ನಾನು ಸುಮ್ಮನೆ ಇರಲ್ಲ. ನಾಳೆ ಸಂಜೆ ಆರತಕ್ಷತೆ ಇದೆ, ಬರೋ ನೆಂಟರ ಮುಂದೆ ಸರಿಯಾಗಿ ಬಿಹೇವ್ ಮಾಡೋಕೆ ಹೇಳು, ಆಯ್ತಾ ಎಂದು ಹೇಳುವರು ಶರ್ಮಿಳಾ ತಮ್ಮ ಮಗನಾದ ಪ್ರತೀಕ್ಗೆ. ಕೋಣೆಗೆ ಬಂದವನು, ಚಾಂದಿನಿ, ಯಾಕೆ ಆಂಟಿಗೆ ತಿರುಗಿಸಿ ಹೇಳೋ ಅಂಥದ್ದು ಏನಿದೆ? ನೋಡು ಅಮ್ಮ, ಸರಿತಾ ಆಂಟಿ, ಸೀಮಾ ಎಲ್ಲರೂ ಒಳ್ಳೆಯವರು, ಅವರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು. ಪ್ರತೀಕ್, ಪ್ಲೀಸ್ ಈಗ ಅದೆಲ್ಲ ಬೇಡ, ನಾನು ರೆಡಿಯಾಗಿದ್ದೀನಿ, ನನಗೆ ಶಾಪಿಂಗ್ಗೆ ಕರ್ಕೊಂಡು ಹೋಗು. ಶಾಪಿಂಗಾ? ಈವಾಗ್ಲಾ? ಹೌದು, ಎಲ್ಲ ತಗೊಂಡಿದ್ದೀರಿ, ಮತ್ತೇನು ತಗೋಬೇಕು?
ಪ್ರತೀಕ್, ಅದನ್ನು ನೀವೇನು ನನಗೋಸ್ಕರ ತಕೊಂಡಿರಲಿಲ್ಲ ಆಯ್ತಾ? ಆ ಬಟ್ಟೆನ ನಾನು ಹಾಕಲ್ಲ, ನನಗೆ ನನ್ನ ಚಾಯ್ಸ್ ಬಟ್ಟೆ ಬೇಕು. ಇದು ತುಂಬ ಸಿಂಪಲ್, ಕಾವ್ಯ ಚಾಯ್ಸ್ ಬಟ್ಟೆ ನನಗೆ ಬೇಡ, ಅದಕ್ಕೆ ಇದನ್ನು ಅವಳಿಗೇನೆ ಕೊಟ್ಟುಬಿಡಿ ಎಂದು ಹೇಳಿದಾಗ ತನ್ನ ಮುದ್ದು ಹೆಂಡತಿಯ ಮಾತಿಗೆ ಇಲ್ಲ ಎನ್ನದೆ ಸರಿ ಎಂದು ಹೇಳಿ ಅವಳನ್ನು ಕರೆದುಕೊಂಡು ಹೋಗುವಾಗ ತನ್ನ ತಾಯಿಗೆ ಹೇಳಿದ. ಪ್ರತೀಕ್, ಅದೇನು ಕಡಿಮೆ ದುಡ್ಡಿನ ಲೆಹಂಗಾ ಅಲ್ಲ ಕಣೋ, ಅದು 65,000 ರೂಪಾಯಿಯದು, ಸುಮ್ಮನೆ ಅದನ್ನೇ ಹಾಕೋಕೆ ಹೇಳು ಎಂದಾಗ ತಟ್ಟನೆ, ಇಲ್ಲ ಆಂಟಿ, ಅದು ಕಾವ್ಯ ಅಕ್ಕಾಗೆ ಅಂತ ತಕೊಂಡಿದ್ದು, ಅದನ್ನು ನಾನು ಹಾಕಲ್ಲ, ಬೇಕಿದ್ರೆ ಅವಳಿಗೇನೆ ಕೊಡಿ ಎಂದು ಹೇಳುವಳು. ಮತ್ತೆ ಮಾತಾಡುವವರಿದ್ದ ಶರ್ಮಿಳಾರನ್ನು ತಡೆದ ಜನಾರ್ದನ್ ರವರು, ಆಯ್ತು ಕಣಮ್ಮ, ನೀನು ಪ್ರತೀಕ್ ಜೊತೆ ಹೋಗಿ ಯಾವುದು ಇಷ್ಟನೋ ಅದನ್ನೇ ತಗೊಂಡು ಬಾ ಎಂದು ಹೇಳಿದಾಗ ಖುಷಿಯಿಂದ thank you uncle ಎಂದು ಹೇಳಿ ಇಬ್ಬರೂ ಹೋಗುವರು. ಶರ್ಮಿಳಾ, ಈಗ ತಾನೇ ತವರು ಮನೆ ಬಿಟ್ಟು ಬಂದಿರುವ ಹುಡುಗಿ, ಮದುವೆ ಆಗಿರೋ ಸಂದರ್ಭನೂ ನಿನಗೆ ಗೊತ್ತೇ ಇದೆ, ಅವಳಿಗೆ ಇದೆಲ್ಲ ಹೊಸತು. ದೊಡ್ಡವಳಾದ ನೀನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊ, ಏನೋ ಹೊಸದು ಬೇಕು ಎನ್ನುವ ಆಸೆ ಅವಳಿಗೆ ಅಷ್ಟೇ. ಅಪ್ಪ ಮಗ ಇಬ್ಬರೂ ಸೇರಿ ಅವಳನ್ನು ಈಗಿಂದಲೇ ತಲೆ ಮೇಲೆ ಕೂರಿಸಿಕೊಳ್ಳಿ. ಅದು ಸರಿ, ಆರತಕ್ಷತೆಗೆ ಹೇಗೆ ಮಾಡೋದು? ಈಗ ಈ ಲೆಹೆಂಗಾನ ಫ್ರೀಯಾಗಿ ಕೊಡ್ತೀರಾ? ಇನ್ನು ಊಟ, ಡೆಕೋರೇಷನ್ ಖರ್ಚು ಎಲ್ಲ? ಹೋಗಲಿ ಬಿಡೆ, ಏನಾಗುತ್ತೆ? ಸಂಜೆ ಜಯದೇವ ಬರ್ತಾನೆ, ಮಾತನಾಡುತ್ತೇನೆ ಅವನ ಜೊತೆ. ನಾನು ಅವನ ಜೊತೆ ಮಾತನಾಡಬೇಕಾದರೆ ಮಧ್ಯೆ ರಾಗ ತೆಗೀಬೇಡ, ಈಗಲೇ ಹೇಳಿದ್ದೇನೆ ಎಂದು ಹೇಳಿದಾಗ ಮುಖವನ್ನು ತಿರುಗಿಸಿದವರು ಒಳ ಹೋಗುವರು. ಅಂಗಡಿ ಬಾಗಿಲು ಬೇಗನೆ ಹಾಕಿದ ಜಯದೇವರವರು ತಮ್ಮ ಅಣ್ಣನ ಮನೆಗೆ ಹೋಗುವರು. ತಮ್ಮನನ್ನು ಪ್ರೀತಿಯಿಂದ ಬರಮಾಡಿಕೊಂಡ ಅವರು ತಮ್ಮ ಮಡದಿಗೆ ಕಾಫಿ ಮತ್ತು ತಿಂಡಿಯನ್ನು ತರುವುದಕ್ಕೆ ಹೇಳುವರು. ಶರ್ಮಿಳಾರವರು ಜನಾರ್ದನ್ ಹೇಳಿದ್ದ ಕಾರಣ ಏನೂ ಮಾತನಾಡದೆ ಕಾಫಿ ತಿಂಡಿ ತಂದು ಇಟ್ಟು ಹೋಗುವರು. ಅಣ್ಣ, ನಾಳೆ ಆರತಕ್ಷತೆಗೆ ಹೇಗೆ ಮಾಡೋದು? ನಿನ್ನ ಹತ್ತಿರ ದುಡ್ಡು ಇದೆಯಾ ಜಯ? ಸ್ವಲ್ಪ ಇದೆ ಅಣ್ಣ, ಎಲ್ಲ ಬೇಗ ಬೇಗನೆ ಆಯ್ತಲ್ವಾ, ಏನು ಮಾಡೋದು, ಅವನು ಕೆಲಸಕ್ಕೆ ಹೋಗುತ್ತಿಲ್ಲ, ನೀನಾದರೂ ಅವನಿಗೆ ಕರೆದು ಬುದ್ಧಿ ಹೇಳು ಅಣ್ಣ. ಈಗ ಮದುವೆಯಾಗಿದೆ, ಈಗಲೂ ಜವಾಬ್ದಾರಿ ಇಲ್ಲ ಅಂದರೆ ಹೇಗೆ? ಗೊತ್ತು ಕಣೋ, ಏನು ಮಾಡೋದು, ಆರ್ಯನ್ ಮತ್ತು ಚಾಂದಿನಿ ಮದುವೆ ಆದ ಸಂದರ್ಭನೇ ಹಾಗಿತ್ತು. ಹಾಗಾಗಿ ಯಾವುದಕ್ಕೂ ನಾವು ಅವರಿಬ್ಬರ ಮೇಲೆ ಜಾಸ್ತಿ ಒತ್ತಡ ಹೇರೋಕೆ ಆಗಲ್ಲ. ಪ್ರತೀಕ್ ಮತ್ತು ಕಾವ್ಯ ಅವರು ಮದುವೆಗೆ ಎಲ್ಲ ರೀತಿಯಿಂದ ತಯಾರಿದ್ದರು.
ಆದರೆ ಇವರಿಬ್ಬರು ಆ ಸಮಯ ಸಂದರ್ಭಕ್ಕೆ ಮದುವೆ ಆಗಿರೋದು. ನಿಧಾನವಾಗಿ ಎಲ್ಲ ಅರ್ಥ ಆಗುತ್ತೆ. ಜಾಸ್ತಿ ಆರ್ಯನ್ ಮೇಲೆ ಕೂಗಾಡಬೇಡ. ಮತ್ತೆ ಎಷ್ಟು ಇದೆ ನಿನ್ನ ಹತ್ತಿರ ದುಡ್ಡು? 1,20,000 ಇದೆ ಅಣ್ಣ, ಅಷ್ಟೇ. ಹೌದಾ, ಆಯ್ತು ಬಿಡು, ಅದನ್ನೇ ಕೊಡು, ಬಾಕಿಯದನ್ನು ನಾನು ಹಾಕಿ ನೋಡಿ ಮಾಡ್ತೀನಿ. ಕಾವ್ಯಾಳಿಗೆ ಅಂತ ನಾವು ತಕೊಂಡಿದ್ದು ಲೆಹೆಂಗಾ ಇದೆ, ಅದನ್ನು ಚಾಂದಿನಿ ಹಾಕಲ್ಲ ಎಂದಳು. ಹೇಗೂ ಕಾವ್ಯಾಗೆ ಅಂತಾನೆ ಅಲ್ವಾ ತಗೊಂಡಿದ್ದು, ಕಾವ್ಯನೇ ಹಾಕಲಿ. ಲೆಹಂಗಾಗೆ ದುಡ್ಡು ಕೊಡೋಕೆ ಇಲ್ಲ ಅಣ್ಣ. ನಾನೇನು ಇದಕ್ಕೆ ದುಡ್ಡು ಕೊಡು ಅಂದೆನಾ? ಇಲ್ಲ ತಾನೆ, ಸುಮ್ಮನೆ ತಗೊಂಡು ಹೋಗು ಎಂದು ಹೇಳುವರು. ಅಣ್ಣನ ಜೊತೆ ಆರತಕ್ಷತೆಯ ಬಗ್ಗೆ ಮಾತುಕತೆ ಮುಗಿಸಿದ ಜಯದೇವರವರು ಅಲ್ಲಿಂದ ಹೊರಡುವರು. ತಮ್ಮನ ಅನಾರೋಗ್ಯದ ಕಾರಣ ಖರ್ಚಾದ ದುಡ್ಡು, ಆರ್ಯನ್ ಕೆಲಸವಿಲ್ಲದೆ ಮನೆಯಲ್ಲಿ ಇರುವುದು ಎಲ್ಲವನ್ನೂ ತಿಳಿದ ಜನಾರ್ದನ್ ತಮ್ಮ ತಮ್ಮನಿಗೆ ಅವರ ಕೈಯಲ್ಲಿ ಸಾಕಾಗುವಷ್ಟು ಸಹಾಯ ಮಾಡುವರು. ಜನಾರ್ದನ್ ಅವರ ಮಗನಿಗೆ ಒಳ್ಳೆಯ ಸಂಬಳ ಸಿಗುತ್ತಿದ್ದು ಜನಾರ್ದನ್ ಸೆಸ್ಕಾಂನಲ್ಲಿ ಕೆಲಸದಲ್ಲಿದ್ದವರು ನಿವೃತ್ತಿ ಹೊಂದಿದರು. ಹಾಗಾಗಿ ಅವರಿಗೆ ಬರುತ್ತಿರುವ ಪೆನ್ಷನ್ ದುಡ್ಡು ಇದೆಲ್ಲದರಿಂದ ಮನೆಯ ಖರ್ಚುಗಳನ್ನು ನಿಭಾಯಿಸಿ ಉಳಿದ ಹಣವನ್ನು ಕೂಡಿಡುತ್ತಿದ್ದರು. ಕೆಲವೊಂದು ಸಲ ತಮ್ಮ ಹೆಂಡತಿಗೆ ಗೊತ್ತಿಲ್ಲದ ಹಾಗೆ ತಮ್ಮನ ಅಂಗಡಿಗೆ ಬಂಡವಾಳಕ್ಕೆ ಕೊಡುತ್ತಿದ್ದರು. ಒಟ್ಟಿನಲ್ಲಿ ಜನಾರ್ದನ್ ಅವರ ಮನೆಯ ಸ್ಥಿತಿ ದುಡ್ಡಿನಲ್ಲಿ ಅನುಕೂಲಕರವಾಗಿತ್ತು. ಆದರೆ ಜಯದೇವ ಅವರು ಮೊದಲಿನಿಂದಲೂ ಸ್ವಲ್ಪ ದಿನ ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತಿದ್ದರು. ಅದರಿಂದ ಮಗನನ್ನು ಓದಿಸಿ ಮನೆಯ ಖರ್ಚು ನಿಭಾಯಿಸಿ ಮಗಳನ್ನು ಶಾಲೆಗೆ ಸೇರಿಸಿದ್ದರು. ಇದ್ದಕ್ಕಿದ್ದ ಹಾಗೆ ಅವರ ಆರೋಗ್ಯ ಹದಗೆಟ್ಟು ದುಡ್ಡಿಗೆ ತೊಂದರೆ ಮತ್ತೆ ತಮ್ಮಿಬ್ಬರಿಗೆ ಇರಲು ಸ್ವಂತ ಮನೆ ಇಲ್ಲದ ಕಾರಣ, ಜಮೀನಿನಲ್ಲಿ ಬೆಳೆ ಬೆಳೆಯದಿದ್ದ ಕಾರಣ ಊರಿನಲ್ಲಿದ್ದ ತಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಮಾರಿ ಇಬ್ಬರು ಸರಿಸಮಾನವಾಗಿ ಹಂಚಿಕೊಂಡು ತಂಗಿಯಾದ ಸರಿತಾಳಿಗೂ ಸ್ವಲ್ಪ ಹಣವನ್ನು ನೀಡುವರು. ಸರಿತಾರವರು ಚಿಕ್ಕ ವಯಸ್ಸಿನಲ್ಲಿಯೇ ಗಂಡನನ್ನು ಕಳೆದುಕೊಳ್ಳುವರು. ಅವರ ಅತ್ತೆ ಮನೆಯಲ್ಲಿ ಅವರಿಗೆ ಹೆಣ್ಣು ಮಗಳೆಂಬ ತಾತ್ಸಾರದಿಂದ ಅವರನ್ನು ಮನೆಯಿಂದ ಹೊರಹಾಕಿದಾಗ ತಮ್ಮ ಅಣ್ಣಂದಿರ ಬಳಿ ಬಂದಾಗ ತಮ್ಮ ತಮ್ಮನ ಮನೆಯ ಸ್ಥಿತಿ ಅರಿತಿದ್ದವರು ತಂಗಿಯನ್ನು ತಮ್ಮ ಮನೆಯಲ್ಲಿಯೇ ಇರಿಸಿಕೊಳ್ಳುವರು. ತಾವು ಒಳ್ಳೆಯ ಆಧುನಿಕವಾದ ಎರಡು ಅಂತಸ್ತಿನ ಮನೆ, ಕೆಳಗೆ ಎರಡು ಬೆಡ್ರೂಮ್, ಮೇಲೆ ಎರಡು ಬೆಡ್ರೂಮ್, ಬೆಡ್ರೂಮಿಗೆ ಹೊಂದಿಕೊಂಡಂತೆ ಅಟ್ಯಾಚ್ ಬಾತ್ರೂಮ್, ಅಡುಗೆ ಕೋಣೆ, ಅದರ ಪಕ್ಕ ಡೈನಿಂಗ್ ಹಾಲ್, ದೊಡ್ಡದಾದ ಹಾಲ್, ಹೊರಗೆ ಕಾರ್ ಪಾರ್ಕಿಂಗಿಗೆ ಜಾಗ, ಮುಂದೆ ವಿಶಾಲವಾದ ಅಂಗಳ, ಹೀಗೆ ಆಧುನಿಕವಾಗಿ ಜನಾರ್ದನ್ ಅವರು ಮನೆಯನ್ನು ಖರೀದಿಸಿದ್ದರು.
ಸರಿತಾ ತಮ್ಮ ಪಾಲಿನ ದುಡ್ಡನ್ನು ಬ್ಯಾಂಕಿನಲ್ಲಿ ಇಟ್ಟು ಅದರಿಂದ ಬರುತ್ತಿದ್ದ ಹಣವನ್ನು ಅಣ್ಣನ ಬಳಿ ಖರ್ಚಿಗೆ ನೀಡುತ್ತಿದ್ದರು. ಜಯದೇವ ಅವರು ಆಸ್ಪತ್ರೆಗೆ ಖರ್ಚಾದ ಕಾರಣ ಆಧುನಿಕವಲ್ಲದಿದ್ದರೂ ಎಲ್ಲ ಸೌಕರ್ಯಗಳಿರುವ ಒಂದು ಹಾಲ್, ಹಾಲಿನಿಂದ ನೇರ ಹೋದರೆ ಅಡುಗೆ ಮನೆ, ಎರಡು ದೊಡ್ಡದಾದ ಬೆಡ್ರೂಮ್ಗಳು, ಒಂದು ಚಿಕ್ಕ ಬೆಡ್ರೂಮ್, ಒಂದು ದೊಡ್ಡ ಬೆಡ್ರೂಮಿನಲ್ಲಿ ಆರ್ಯನ್ ಇದ್ದರೆ ಇನ್ನೊಂದರಲ್ಲಿ ಜಯದೇವ ಮತ್ತು ಅವರ ಮಡದಿ, ಅದರಲ್ಲಿ ಅಟ್ಯಾಚ್ ಬಾತ್ರೂಮ್, ಚಿಕ್ಕ ಕೋಣೆಯಲ್ಲಿ ಅಶ್ವಿನಿ ಇದ್ದು ಅಲ್ಲಿ ವಾಶ್ರೂಮ್ ಇಲ್ಲ, ಹಾಗಾಗಿ ಎರಡು ಕೋಣೆಗಳ ವಾಶ್ರೂಮನ್ನು ಬಳಸಿಕೊಳ್ಳುತ್ತಿದ್ದಳು. ಅಡುಗೆ ಕೋಣೆ, ಅದರ ಪಕ್ಕ ಚಿಕ್ಕದಾದ ಡೈನಿಂಗ್ ಹಾಲ್, ದೇವರ ಕೋಣೆ, ಮನೆಯ ಮುಂದೆ ವರಾಂಡ, ಎರಡು ಗಾಡಿಗಳು ನಿಲ್ಲಿಸುವಷ್ಟು ಜಾಗ ಇರುವ ಒಂದು ಸಿಂಗಲ್ ಮನೆಯನ್ನು ಖರೀದಿಸುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.